ಹಾಂ, ಓಯ್ ಮಾತಾಡ ಇದ್ರ ಜೊತೆ. ಎಲ್ಲಾಗಿದ್ದೆ ನೀನು? ಬಿಸಿ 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 ಇದು ಬಿಚ್ಚಿಮ್ಮ, ಇದು ಬಿಚ್ಚಿ ಬಿಚ್ಚಿ, ಇದು ಬಿಸಿ ಬಿಸಿ. ಅಮ್ಮ ಈಗ ತಾನೇ ಸ್ಟ್ರೈಟ್ನಿಂಗ್ ಮಾಡ್ಯಾರ.
ಬರ್ತೀನಿ ಬರ್ತೀನಿ ರೀ ಅಂಕಲ್.
ನಯರ ಇಲ್ಲಿ ಇಲ್ಲಿ ಚಾಕ್ಲೇಟ್
ಚಾಕ್ಲೇಟ್ ತಿನ್ನೋಗು ತಗೊಂಬ ತಗೊಂಡ್ ಬಾ.
ಎಲ್ಲಿತ್ತು? ಅವಳಿಗೆ ನೀನೇ ಬೇಕೀಗ, ನೀನೇ ಬೇಕು, ನೀನೇ ಬೇಕು, ನೀನಿಲ್ಲದೆ ಯಾಕೆ ಬದುಕು ಅಂತ.
ನಿಮ್ಮಮ್ಮ ಬೇಡ್ವಾ? ಬೇಡವಾ ನಿಮ್ಮಮ್ಮ? ಅಂಕಲ್
ಅವ್ರ ಮೇಲೆ ತಾಚು.
ಬಾಯ್ ಮೇಡಮ್.
ಬಾಯ್ ಕಿಶಿದೆ. I love you ball, love you ಯಾರು ಬೋಲ್, ಲವ್ you ಯಾರು ಹೇಳೋದು? ಬೇಡ ಅಯ್ಯಪ್ಪ ಅಮ್ಮೋ,
क्या की बोले रहे थे क्या वो
ನೀರ್ ಕುಡಿಯೋಗು, ನೀರ್ ಕುಡಿಯೋಗು.
ಯಾವ್ದಮ್ಮ ಇದು? ಮೊಸರು ಮೊಸರು
हैं? हाँ वही थे उसका उसके ही नंबर होना, फोन नंबर भी वो ट्रैक कर। हाँ तो है करना
ಮೊಸರು ಮೊಸರು.
सोजी दो किधर है सोजी है
ಹ್ಮ್ ಟೂ ಕೆ ಜಿಸ್.
दो
ಅಯ್ಯಪ್ಪ ಅಯ್ಯಪ್ಪ, ಬಿದ್ದೋಯ್ತು ಬಿದ್ದೋಯ್ತು ಬಿದ್ದೋಯ್ತು.
हम्म
ಸೊಪ್ಪ ಸೊಪ್ಪ ಸೊಪ್ಪಮ್ಮ
मैं ज्यादा होता था वो
ಸೊಪ್ಪ
ಹ್ಮ್ ಬಾ ಬಾ.
ಸೊಪ್ಪ. ಅಲ್ಲಿ ನೋಡಿ ಸೊಪ್ಪು ಮಾರ್ತಾಳೆ ನಮ್ಮ ಮಗಳೀಗ.
उचित करना भी तो बीस किलो का पैकिंग भी पैक
ಸೊಪ್ಪು ಸಾಕು ಬಾಯ್ಲಿ. ಮೊಸರು ಮೊಸರು.
अभी एक महीना रहना तुम।
ಅಯ್ಯೋ ಬೀರ್ ಬಿದ್ದೋಯ್ತು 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 ಬಿದ್ದೋಯ್ತು.
अब क्या डेट है आना का?
ಸೊಪ್ಪು ಮೊಳಕೆ ಕಾಳ ಮೊಳಕೆ ಕಾಳ. ಹ್ಞೂ ಬಾಯ್. ಮೊಳಕೆ ಕಾಳ ಮಾರ್ಕಂಬ ಮೊಳಕೆ ಕಾಳನ್ನ. ಹಲೋ ಅಯ್ಯೋ ಬಿದ್ದೋಯ್ತು ಬಿದ್ದೋಯ್ತು ಬಿದ್ದೋಯ್ತು.
धैर्य तेरे வெங்காயம் வெங்காயம் आजमा
ಅಯ್ಯ ಮೊಸರು ಮೊಸರು. ಈಗ ಬಾಯ್. ಎಲ್ಲಿಗೆ ಹೋಗ್ತಾ ಇರೋದು?
வெங்காயம் வெங்காயம் தைரே தைரே.
ನೋಡಿ ಮೊಸರು ಹೆಪ್ಪಾಕೋದಕ್ಕೆ ಈ ಥರ ಟೂ ಟು ತ್ರೀ ಸ್ಪೂನ್ ಅಷ್ಟೇ ನಾನು ಮೊಸರು ತೊಗೊಂಡಿರೋದು. ಈ ಥರ ಪೂರ್ತಿ ಕಂಪ್ಲೀಟ್ ಪಾತ್ರೆ ಪೂರ್ತಿ ಈ ಥರ ಸ್ಪ್ರೆಡ್ ಮಾಡಿದ್ರೆ, ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಹೆಪ್ಪಾಕಿದ್ರೆ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ ಒಂಥರ. ನೋಡಿ ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ.
ನಂದಿನಿ ಮೊಸರು ತೊಗೊಂಡಿದ್ದೆ ನಾನು ಗಟ್ಟಿ ಮೊಸರಿಗೆ. ಮತ್ತು ಮೊಸರಾದ್ಮೇಲೆ ನಾಳೆ ಬೆಳಿಗ್ಗೆ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ.
ಬರ್ತಾ ಇದೆ, ಅದೇ ನಾನು ನಿನ್ನ ಟ್ರೂ ಆಗಿ ಲವ್ ಮಾಡ್ತಾ ಇದ್ದೀನಿ.
ಮತ್ತೆ ನಾಳೆ ಸಿಗೋಣ. ಎಲ್ಲ ಫುಲ್ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಇವತ್ತು ಸಂಡೇ ಆ್ಯಕ್ಚುಲಿ, ಎಂಜಾಯ್ ಮಾಡಿ. Good night, sweet dreams, take care, bye bye.